ಮುರುಘಾಮಠದ ಜಾತ್ರಾ ಮಹೋತ್ಸವ ಅಂಗವಾಗಿ ಮಹಿಳಾ ಹಾಗೂ ಪುರುಷ ಕುಸ್ತಿ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿತ್ತು. ವೈಶುದೀಪ ಫೌಂಡೇಶನ್ ಮುಖ್ಯಸ್ಥರಾದ ಶಿವಲೀಲಾ ವಿನಯ ಕುಲಕರ್ಣಿ ಈ ಕುಸ್ತಿ ಪಂದ್ಯಾಟಕ್ಕೆ ಚಾಲನೆ ನೀಡಿದರು. ಕ್ರೀಡಾಪಟುಗಳು ಕುಸ್ತಿ ಪಂದ್ಯಾವಳಿಯಲ್ಲಿ ಹುಮ್ಮಸ್ಸಿನಿಂದ ಭಾಗವಹಿಸಿ ಗೆಲುವಿಗಾಗಿ ಕುಸ್ತಿ ಕಾದಾಟ ನಡೆಸಿದ ದೃಶ್ಯ ಪ್ರೇಕ್ಷಕರನ್ನ ರಂಜಿಸಿತು. ಪ್ರೇಕ್ಷಕರು ಸಿಳ್ಳೆ ಚಪ್ಪಾಳೆ ತಟ್ಟಿ ಕುಸ್ತಿಪಟುಗಳಿಗೆ ಪ್ರೋತ್ಸಾಹ ನೀಡಿದರು. ಈ ಸಂದರ್ಭದಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತ ಡಾಕ್ಟರ್ ಈಶ್ವರ ಉಳ್ಳಾಗಡ್ಡಿ, ಪಾಲಿಕೆ ಸದಸ್ಯ ರಾಜಶೇಖರ ಕಮತಿ, ಕಾಂಗ್ರೆಸ್ ಮುಖಂಡ ಅಬ್ದುಲ್ ದೇಸಾಯಿ, ವೈಷ್ಣವಿ ಕುಲಕರ್ಣಿ, ದೀಪಾ ಗೌರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಭಾಳ ಜನಕ್ಕೆ ಅಕ್ಷರ ಇದು. ಚಸ್ಮಾ ಬೇಡ. ಪ್ರದೀಪ್ ಮನೋಜ್ ನರೇಂದ್ರ.
ಸಮರ್ಥ ಸಿಂಗಪ್ಪ.
ಸಮರ್ಥ ಸಿಂಗಪ್ಪ, ನಿನ್ನ ವಿರುದ್ಧ ಮನೋಜ್ ನರೇಂದ್ರ ಬಂದಿಯಾ? ಓಕೆ. ಈಗ ಸನ್ಮಾನ ನಮ್ಮ ಈಶ್ವರ ಉಳ್ಳಾಗಡ್ಡಿ ಸಾಹೇಬರಿಗೆ ಹಾಗೂ ನಮ್ಮ ಈ ಜನಪ್ರಿಯ ಶಾಸಕರಾಗಿ ಧರ್ಮಪತ್ನಿ ಶ್ರೀ ಶಿವಲೀಲಾ ಕುಲಕರ್ಣಿ ಅವರ ಒಂದು ಈ ಅಧ್ಯಕ್ಷತೆಯಲ್ಲಿ ಈ ದಿವ್ಯ ಭವ್ಯ ಸಮಾರಂಭ ಕುಸ್ತಿಯ ಅವರ ಇಡೀ ಕಾರ್ಯಕ್ರಮ, ನಮ್ಮ ಈ ಜಾತ್ರಾ ಮಹೋತ್ಸವ ನಾಟಕ ಸ್ಪರ್ಧೆ ಎಲ್ಲರೂ ಕೇಳ್ರಿ.